News number 2. Nayakanahatti ಇತಿಹಾಸ ಪ್ರಸಿದ್ಧ ತಿಪ್ಪೇರುದ್ರಸ್ವಾಮಿ ಮಠಕ್ಕೆ ಚಿತ್ರದುರ್ಗ ಜಿಲ್ಲಾ ಉಸ್ತುವಾರಿ ಸಚಿವ ಡಿ ಸುಧಾಕರ್ ಭೇಟಿ ನೀಡಿದರು. ಹೊರಮಠ ಹಾಗೂ ಒಳಮಠಗಳಿಗೆ ಭೇಟಿ ನೀಡಿದ ಯೋಜನೆ ಮತ್ತು ಸಾಂಖ್ಯಿಕ ಸಚಿವ ಚಿತ್ರದುರ್ಗ ಜಿಲ್ಲಾ ಉಸ್ತುವಾರಿ ಡಿ ಸುಧಾಕರ್ ಶ್ರಾವಣ ಮಾಸದ ಪ್ರಯುಕ್ತ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದರ್ಶನ ಪಡೆದು ವಿಶೇಷ ಪೂಜೆ ಸಲ್ಲಿಸಿದರು.
ತನುತಾಂ ವಿಶ್ವಂ ದೇವಾಯ ಮಾದಯತಾಂ ಹರಃ.
ಮಳೆ ಬೆಳೆ ಸಮೃದ್ಧವಾಗಿ ಜನರ ಬದುಕು ಹಸನಾಗಲಿ ಅಂತ ಪ್ರಾರ್ಥಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಮುಖಂಡ ಪಾಟೀಲ್, ತಿಪ್ಪೇಸ್ವಾಮಿ ಎತ್ತಿನಹಟ್ಟಿ ಗೌಡ್ರು, ಶಂಕರ್ ನಿಡಗಲ್, ನಾಯಕನಹಟ್ಟಿ ಸುನಿಲ್, ಜಯಲಕ್ಷ್ಮಿ, ಬಿಜಿಕೆರೆ ಕಾಂಗ್ರೆಸ್ ಮುಖಂಡ ನಾಗೇಶ್, ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಸ್ಥಾನದ ಸಿಬ್ಬಂದಿ ಎಸ್ ಸತೀಶ್, ನಾಯಕನಹಟ್ಟಿ ಪೊಲೀಸ್ ಠಾಣೆಯ ಪಿಎಸ್ಐ ಪಾಂಡುರಂಗಪ್ಪ ಹಾಗೂ ಸಿಬ್ಬಂದಿಗಳು ಸೇರಿದಂತೆ ಉಪಸ್ಥಿತರಿದ್ದರು.
ಬರ್ತಾ ಇರ್ತೀವಿ, ನೆನೆಸ್ಕೊಂಡು ಭಗವಂತನ ಕೃಪೆಯಿಂದ ಬಂದಿದ್ದೀವಿ. ನಾಯಕನಹಟ್ಟಿ ತಿಪ್ಪೇರುದ್ರಸ್ವಾಮಿ
ಗುರುಗಳ ರಕ್ಷೆ ಬೇಕಲ್ಲ ಸರ್.
ಈ ಜಿಲ್ಲೆ ಆರಾಧ್ಯ ದೈವ. ಸರ್ವ ಜನಾಂಗವನ್ನು ತನ್ನ ಹತ್ರ ಎಳ್ಕೊಂಡಿರ್ತಕ್ಕಂಥ ಅಪಾರ ಶಕ್ತಿ ಇರ್ತಕ್ಕಂಥ ಕೇಂದ್ರ ಇದು. ಶಿವನ ಅಂಶ ಭಗವಂತ ತಿಪ್ಪೇರುದ್ರಸ್ವಾಮಿ ಆಶೀರ್ವಾದ ಇರಲಿ. ನಮ್ಮ ಜಿಲ್ಲೆಗೆ, ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಉತ್ತಮವಾಗಿರ್ತಕ್ಕಂಥ ಮಳೆ ಬೆಳೆ ಆಗಲಿ, ಶಾಂತಿ ನೆಲೆಸಲಿ ಅಂತೇಳಿ ಇವತ್ತು ಕೈ ಮುಕ್ಕೊಂಡು.